ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಎರಡು ದಿನಗಳ ಹಿಂದೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದಂಥ, ರಾಜ್ಯ ಸರ್ಕಾರ ಕೊಡಮಾಡುವಂಥ ರಾಜ್ಯ ಸರ್ಕಾರದ ಚಲನಚಿತ್ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ನಾಯಕ ನಟ ಪ್ರಶಸ್ತಿಯನ್ನು ಸುದೀಪ್ ಅವರಿಗೆ ಘೋಷಣೆ ಮಾಡಲಾಗಿತ್ತು. ಸುದೀಪ್ ಅವರು ಈ ಹಿಂದೆ ಕೂಡ ಒಂದು ಅವಾರ್ಡನ್ನು ತೆಗೆದುಕೊಂಡಿದ್ರು, ಅಂದರೆ ನಂದಿ ಸಿನಿಮಾಕ್ಕಾಗಿ ಎರಡು ಸಾವಿರದ ಎರಡರಲ್ಲಿ ಅವರಿಗೆ ರಾಜ್ಯ ಸರ್ಕಾರದ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಹೀಗಾಗಿ ಸುದೀಪ್ ಅವರಿಗೆ ಒಂಥರ ಹೆಮ್ಮೆ ಕೂಡ ಇತ್ತು. ಯಾಕಂದ್ರೆ ರಾಜ್ಯ ಸರ್ಕಾರ ಕೊಡಮಾಡುವಂಥ ಅವಾರ್ಡನ್ನು ಎರಡೆರಡು ಬಾರಿ ಪಡೆದುಕೊಳ್ಳೋದಿದೆಯಲ್ಲ, ಅದು ಸಾಮಾನ್ಯ ಸಂಗತಿ ಅಲ್ಲ ಮತ್ತು ಅಂತ ಗಟ್ಟಿ ನಟನೆಗೆ ಮಾತ್ರ ಅದು ದೊರಕುವಂಥದ್ದು. ಹೀಗಾಗಿ ಸಿನಿಮಾ ಪ್ರಿಯರಿಗೆ ಮತ್ತು ಸುದೀಪ್ ಫ್ಯಾನ್ಸ್ಗೆ ಸ್ವಲ್ಪ ಖುಷಿಯಾಗಿತ್ತು. ಆ ಖುಷಿ ತುಂಬಾ ಹೊತ್ತು ಇರಲಿಲ್ಲ. ಯಾಕಂದ್ರೆ ಸುದೀಪ್ ಅವರು ನಿನ್ನೆ ಟ್ವೀಟ್ ಮಾಡಿ ರಾಜ್ಯ ಸರ್ಕಾರ ಕೊಡ ಮಾಡುವಂಥ ಅವಾರ್ಡನ್ನು ನಯವಾಗಿ ತಿರಸ್ಕಾರ ಮಾಡಿದ್ದಾರೆ. ಮತ್ತು ಅವರು ಎಕ್ಸ್ ಖಾತೆಯಲ್ಲಿ ಹೇಳ್ಕೊಂಡಿಷ್ಟು, ಸರ್ಕಾರ ನನಗೆ ಅವಾರ್ಡ್ ಕೊಟ್ಟಿದ್ದಕ್ಕೆ ಮತ್ತು ಕೊಡಮಾಡುವಂಥದಕ್ಕೆ ತುಂಬ ಧನ್ಯವಾದಗಳು, ನನ್ನನ್ನು ಪರಿಗಣಿಸೋದಕ್ಕೆ ಮತ್ತು ಜೂರಿ ಮೆಂಬರ್ಸ್ಗೆ ಜೂರಿ ಮೆಂಬರ್ಸ್ಗೆ ಸದಾ ನಾನು ಚಿರಋಣಿಯಾಗಿರ್ತೇನೆ. ನನಗೆ ಈ ಪ್ರಶಸ್ತಿಗಳಲ್ಲಿ ನಂಬಿಕೆ ಇಲ್ಲ ಅನ್ನೋದಕ್ಕಿಂತ ನಾನು ಪ್ರಶಸ್ತಿಗಳನ್ನು ಯಾವುದೇ ಈ ಇದರ ಹೊರತಾಗಿ ಕೂಡ ಅನೇಕ ಪ್ರಶಸ್ತಿಗಳನ್ನು ನಾನು ಸ್ವೀಕಾರ ಮಾಡುವುದಿಲ್ಲ. ಹಾಗಾಗಿ ಇದನ್ನು ಕೂಡ ಹಾಗೆ ನಯವಾಗಿ ನಾನು ತಿರಸ್ಕಾರವನ್ನು ಮಾಡ್ತೇನೆ. ಜೊತೆಗೆ ಸಿನಿಮಾ ರಂಗದಲ್ಲಿ ತುಂಬ ಡೆಡಿಕೇಶನ್ ಆಗಿರುವಂಥ, ತುಂಬ ಆಕ್ಟಿವ್ ಆಗಿರುವಂಥ ಉತ್ತಮ ನಟರಿಗೆ ಈ ಈ ಗೌರವ ಹೋದರೆ ನನಗೂ ಅದರಿಂದ ಖುಷಿಯಾಗತ್ತೆ ಅಂತ ಹೇಳ್ತಾ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಸರ್ಕಾರಕ್ಕೆ ಮತ್ತು ಜೂರಿ ಮೆಂಬರ್ಗೆ ಧನ್ಯವಾದಗಳನ್ನು ಹೇಳಿದ್ದಾರೆ. ಇದರಲ್ಲಿ ಒಂದು ಗಮನಿಸಬೇಕಾದಂಥ ವಿಷಯ ಅಂದರೆ, ಸುದೀಪ್ ಅವರು ಯಾಕೆ ಈ ಅವಾರ್ಡ್ಗಳನ್ನ ತಿರಸ್ಕಾರ ಮಾಡ್ತಾರೆ? ಸರ್ಕಾರ ಕೊಡ ಮಾಡುವಂಥ ಮತ್ತು ಖಾಸಗಿ ಸಂಸ್ಥೆಗಳು ಕೊಡ ಮಾಡುವಂಥ ಅವಾರ್ಡ್ಗಳನ್ನ ಯಾಕೆ ತಿರಸ್ಕಾರ ಮಾಡ್ತಾರೆ? ಸುದೀಪ್ ಅವರಿಗೆ ಪ್ರಶಸ್ತಿಗಳು ಕಂಡ್ರೆ ಅಷ್ಟು ಬೇಸರವಾ ಅಂತ ನೋಡೋದಾದ್ರೆ, ಈ ಹಿಂದೆ ವಿಷ್ಣುವರ್ಧನ್ ಅವರು ಕೂಡ ಇಂಥದ್ದೇ ಒಂದು ಕಾರ್ಯಕ್ಕೆ ಮುನ್ ಮುನ್ನುಡಿಯನ್ನು ಬರೆದಿದ್ರು. ಸುದೀಪ್ ಅವರು ಹೇಗೆ ಸರ್ಕಾರ ಕೊಟ್ಟಂತ ಅವಾರ್ಡನ್ನು ತಿರಸ್ಕಾರ ಮಾಡಿದ್ದಾರೋ ಹಾಗೆ ವಿಷ್ಣುವರ್ಧನ್ ಅವರು ಕೂಡ ಈ ಹಿಂದೆ ತಮಗೆ ಕೊಟ್ಟಂತ ರಾಜ್ಯ ಸರ್ಕಾರ ಕೊಡ ಮಾಡುವಂತ ಅತ್ಯುತ್ತಮ ನಾಯಕ ನಟ ಅವಾರ್ಡನ್ನು ಕೂಡ ತಿರಸ್ಕಾರ ಮಾಡಿದ್ರು ಅಥವಾ ಅದನ್ನ ಸ್ವೀಕಾರ ಮಾಡಿರಲಿಲ್ಲ. ಒಂದೇ ವರ್ಷದಲ್ಲಿ ತೆರೆ ಕಂಡಂತ ರಮೇಶ್ ಅವರ ಹೂಮಳೆ ಮತ್ತು ವಿಷ್ಣುವರ್ಧನ್ ಅವರ ವೀರಪ್ಪ ನಾಯಕ್ ಅವರ ಸಿನಿಮಾಕ್ಕೆ ಚೆನ್ನಾಗಿ ಓಡ್ತು, ಚೆನ್ನಾಗಿ ಜನಮನ್ನಣೆಯನ್ನ ಗಳಿಸ್ತು. ಹಾಗಾಗಿ ಸರ್ಕಾರ ಯಾರು ಇಬ್ಬರಲ್ಲಿ ಅತ್ಯುತ್ತಮ ನಾಯಕ ನಟ ಅನ್ನುವ ಗೋಜಿಗೆ ಹೋಗಿ ಆ ವರ್ಷದಲ್ಲಿ ಇಬ್ಬರಿಗೂ ಉತ್ತಮ ನಾಯಕ ನಟ ಅನ್ನುವ ಅವಾರ್ಡ್ ಅನ್ನು ಘೋಷಣೆ ಮಾಡಿತ್ತು. ರಮೇಶ್ ಅವರ ಹೂಮಳೆ ಸಿನಿಮಾಕ್ಕಾಗಿ ರಮೇಶ್ ಅವರಿಗೆ ಅತ್ಯುತ್ತಮ ನಾಯಕ ನಟ, ಜೊತೆಗೆ ಅದೇ ಆ ವರ್ಷದಲ್ಲಿ ವೀರಪ್ಪ ನಾಯಕ ಅವರ ವೀರಪ್ಪ ನಾಯಕ್ ಎನ್ನುವ ಸಿನಿಮಾಕ್ಕಾಗಿ ವಿಷ್ಣುವರ್ಧನ್ ಅವರಿಗೂ ಕೂಡ ಆ ಉತ್ತಮ ನಾಯಕ ನಟವೆನ್ನುವ ಜೋಡಿ ಅವಾರ್ಡ್ ಅನ್ನು ಘೋಷಣೆ ಮಾಡಿತ್ತು. ಇದರಿಂದ ಮುಜುಗರಗೊಂಡಂತ ಮತ್ತು ಯಾಕೆ ತಮಗೆ ಅವಾರ್ಡ್ ಅನ್ನು ಕೊಡಬೇಕು ತಗೊಳ್ಬೇಕು ಅನ್ನುವ ಕಾರಣದಿಂದ ವಿಷ್ಣುವರ್ಧನ್ ಅವರು ಕೂಡ ಸರ್ಕಾರಕ್ಕೆ ಮನವಿ ಮಾಡ್ತಾರೆ. ನನಗಿಂತ ರಮೇಶ್ ಅವರಿಗೆ, ರಮೇಶ್ ಅರವಿಂದ್ ಅವರಿಗೆ ನೀವು ಅವಾರ್ಡನ್ನು ಕೊಡಿ, ಇಬ್ಬಿಬ್ಬರಿಗೆ ಹಂಚೋದ್ರಿಂದ ಅದರ ಗೌರವ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಿ ಆ ಅವಾರ್ಡನ್ನ ತಿರಸ್ಕಾರ ಮಾಡ್ತಾರೆ ಅಥವಾ ರೆಫ್ಯೂಸ್ ಮಾಡ್ತಾರೆ ಅಂತ ನಮಗೆ ಬೇಡ ಅಂತ. ಆನಂತರ ಸರ್ಕಾರ ಮತ್ತು ಚಲನಚಿತ್ರ ಮಂಡಳಿ ಇರ್ತದಲ್ಲ, ಅಂದ್ರೆ ಜೂರಿ ಮೆಂಬರ್ಸ್, ಆ ನಂತರ ಆ ವಿಷ್ಣುವರ್ಧನ್ ಅವರನ್ನ ಯಾವುದೇ ಅವಾರ್ಡ್ಗಳಿಗೆ ಕೂಡ ಕನ್ಸಿಡರ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಆನಂತರ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಿರ್ದೇಶನ ಮಾಡಿದಂತ ಮಾತಾಡ್ ಮಾತಾಡ್ ಮಲ್ಲಿಗೆಯಲ್ಲಿ ಅತ್ಯುತ್ತಮ ಸಂದೇಶವಿರುವಂತ ಒಂದು ನಾಯಕ ನಟ ಸಿನಿಮಾದಲ್ಲಿ ನಾಯಕನ ಪಾತ್ರದಲ್ಲಿ ವಿಷ್ಣುವರ್ಧನ್ ಅವರು ಅವಾರ್ಡ್ ಅಭಿನಯಿಸ್ತಾರೆ. ಆ ಜನ ಸಿನಿಮಾ ನೋಡಿ ಬಂದವರು ಹೇಳ್ತಾರೆ ವಿಷ್ಣುವರ್ಧನ್ ಅವರಿಗೆ ರಾಜ್ಯ ಪ್ರಶಸ್ತಿ ಸಿಗೋದು ಗ್ಯಾರಂಟಿ ಅಂತ. ಆದ್ರೂ ಕೂಡ ಅವರಿಗೆ ಸಿಗೋದಿಲ್ಲ. ಅದರಿಂದ ಬೇಸರ ಅಂತೂ ಗೊಳ್ಳೋದಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ತನಗೆ ಆಕ್ಟ್ ಒಳ್ಳೆ ಆಕ್ಟ್ ಮಾಡಿದ ಆಕ್ಟ್ ಮಾಡಿದ್ರೂ ಕೂಡ ಅಥವಾ ಒಳ್ಳೆ ಸಂದೇಶವಿರುವ ಸಿನಿಮಾ ಇದ್ರೂ ಕೂಡ ನನಗೆ ಸಿನಿಮಾ ಪಂಡಿತರು ಅಥವಾ ಜೂರಿ ಮೆಂಬರ್ಸ್ ನನ್ನನ್ನು ಕನ್ಸಿಡರ್ ಮಾಡೋದಿಲ್ಲ ಎನ್ನುವಂಥ ಒಂದು ಗಾಢವಾದ ನಂಬಿಕೆ ಇರುತ್ತೆ. ಹಾಗಾಗಿ ಅವಾರ್ಡ್ ಬರೆದಿದ್ರೂ ಕೂಡ ಅದನ್ನು ಅವರು ಅಷ್ಟು ಆ, ಬೇಸರದಿಲ್ಲ ಅಥವಾ ಅದನ್ನ ಥಿಂಕ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದೇ ರೂಢಿಯನ್ನ ಸುದೀಪ್ ಅವರು ಈಗ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಸುದೀಪ್ ಅವರ ಒಂದು ಸಿನಿಮಾಕ್ಕಾಗಿ, ಅಂದ್ರೆ ಮುಸ್ಸಂಜೆ ಮಾತು ಸಿನಿಮಾಕ್ಕಾಗಿ ಅವರಿಗೆ ಅವಾರ್ಡ್ ಬರುತ್ತೆ ಅನ್ನುವ ಆ ವಿಷಯವನ್ನ ಒಂದೆರಡು ದಿನಗಳ ಹಿಂದೆ ಜೂರಿ ಮೆಂಬರ್ಸ್ ಮತ್ತು ಅನೇಕರು ಅವರಿಗೆ ಸಂದೇಶವನ್ನು ಕಳಿಸಿರ್ತಾರೆ. ಸುದೀಪ್ ಅವರು ನಿಮಗೆ ಈ ಸಲ ಆ, ಮುಸ್ಸಂಜೆ ಮಾತು ಸಿನಿಮಾಕ್ಕಾಗಿ ನಿಮಗೆ ರಾಜ್ಯ ಸರ್ಕಾರ ಕೊಡ ಮಾಡುವಂತ ಅವಾರ್ಡ್ ಸಿಗುತ್ತೆ. ಜೊತೆಗೆ ಅದಾದ ನಂತರ ಅಥವಾ ಅದಕ್ಕಿಂತ ಮೊದಲು ರಂಗ ಎಸ್ ಎಸ್ ಎಲ್ ಸಿ ಸಿನಿಮಾಕ್ಕಾಗಿ ಕೂಡ ಅವರಿಗೆ ಸಂದೇಶ ಹೋಗಿರುತ್ತೆ. ಆ ನಾಲ್ಕೈದು ಸಿನಿಮಾಗಳು ಪೈಪೋಟಿಲಿದೆ, ಅದ್ರ ಅದರಲ್ಲಿ ನಿಮ್ಮ ರಂಗ ಎಸ್ ಎಲ್ ಸಿ ಕೂಡ ಒಂದು ಮುಂಚೂಣಿಯಲ್ಲಿದೆ. Ranga S L C S S L C ಸಿನಿಮಾಕ್ಕಾಗಿ ಕೂಡ ನಿಮಗೆ ಅತ್ಯುತ್ತಮ ನಾಯಕ ನಟ ಅವಾರ್ಡ್ ಬರುತ್ತೆ ಅನ್ನುವ ಒಂದು ಮುನ್ಸೂಚನೆಯನ್ನು ಸುದೀಪ್ ಅವರಿಗೆ ಕೊಟ್ಟಿದ್ರು. ಮತ್ತು ಸುದೀಪ್ ಅವರಿಗೆ ತುಂಬಾ ಖುಷಿಯಲ್ಲಿದ್ರು, ನನಗೂ ಮತ್ತೆ ಅವಾರ್ಡ್ ಬರುತ್ತೆ, ಸರ್ಕಾರ ಕೊಡ್ ಮಾಡುವಂತ ಒಂದು ಅವಾರ್ಡ್ ಬರುತ್ತೆ ಅನ್ನುವಂತ ಒಂದು ಖುಷಿಯಲ್ಲಿದ್ರು. ಅದಾದ ನಂತರ ಆ ಸಿನಿಮಾ ಅವಾರ್ಡ್ ಬೇರೆ ಹೋಗುತ್ತೆ. ಅದರಿಂದ ಬೇಸರಗೊಂಡಂತ ಸುದೀಪ್ ಅವರು ಈ ಸಿನಿಮಾ ಅವಾರ್ಡ್ಗಳು ನಮ್ಮ ಅಳತೆಯನ್ನ ಅಥವಾ ನಮ್ಮ ಚಲನಚಿತ್ರದ ಅಭಿನಯವನ್ನ ಅಥವಾ ಅದರ ಮಾನದಂಡವನ್ನು ಅಳೆಯೋದಿಲ್ಲ, ಹಾಗಾಗಿ ಯಾಕೆ ಸುಮ್ಮನೆ ನಾವು ಸಿನಿಮಾ ಪ್ರಶಸ್ತಿಗಳನ್ನ ಸ್ವೀಕಾರ ಮಾಡಬೇಕು ಅಥವಾ ಅದನ್ನ ಎಕ್ಸ್ಪೆಕ್ಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆ ದಿನದಿಂದನೂ ಕೂಡ ಸುದೀಪ್ ಅವರು ಯಾವುದೇ ಖಾಸಗಿ ಸಂಸ್ಥೆ ಅಂದ್ರೆ ಫಿಲ್ಮ್ ಫೇರ್ ಆಗಲಿ ಅಥವಾ ಸೈಮಾ ಆಗಲಿ ಅಥವಾ ರಾಜ್ಯ ಸರ್ಕಾರ ಕೊಡ ಮಾಡುವಂತ ಯಾವುದೇ ಅವಾರ್ಡ್ ಆಗಿರಲಿ ಅಥವಾ ಕಳೆದ ವರ್ಷ ತುಮಕೂರು ವಿಶ್ವವಿದ್ಯಾಲಯ ಕೂಡ ಅವರಿಗೆ ಡಾಕ್ಟರೇಟ್ ಅವಾರ್ಡ್ ಅನ್ನ ಅಥವಾ ಗೌರವವನ್ನ ಕೊಟ್ಟಿತ್ತು. ಅದನ್ನು ಕೂಡ ನಯವಾಗಿ ತಿರಸ್ಕಾರ ಮಾಡಿ ಸುದೀಪ್ ಅವರು ಆ ವಿಶ್ವವಿದ್ಯಾಲಯಕ್ಕೂ ಕೂಡ ಲೆಟರ್ ಬರೀತಾರೆ. ಆ ಅದರಲ್ಲೂ ಹೇಳಿದಷ್ಟೇ ಅವರು ನಮಗೆ ಯಾವುದೇ ಅವಾರ್ಡ್ ಅನ್ನ ಕೊಡುವಂತ ಅಥವಾ ತಗೊಳ್ಳುವಂತ ಸಾಧನೆ ನಾನೇನು ಮಾಡಿಲ್ಲ, ಹಾಗಾಗಿ ಸಾಧನೆ ಮಾಡದೇ ಇರುವಂತ ಅನೇಕರಿಗೆ ನೀವು ಕೊಟ್ಟರೆ ನಮಗೆ ಖುಷಿ ಅಂತ ಅವರು ಹೇಳ್ತಾ ಇದ್ದಾರೆ ಅಥವಾ ಹಾಗೆ ಅವರು ನಡ್ಕೊಳ್ತಾ ಇದ್ದಾರೆ. ಅದು ಈಗ ಆ ನಿನ್ನೆ ಅಥವಾ ಮೊನ್ನೆ ಕೊಟ್ಟಂತ ಅವಾರ್ಡಲ್ಲೂ ಕೂಡ ಸುದೀಪ್ ಅವರ ಮೆಚುರಿಟಿ ಕಾಣ್ತಾ ಇತ್ತು. ಅವರು ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನ ಯಾವತ್ತೂ ಹಿಂಸರಿದ ಯೋಚನೆಯೇ ಇಲ್ಲ. ಹಾಗಾಗಿ ಅಂದು ವಿಷ್ಣುವರ್ಧನ್ ಅವರು ರಾಜ್ಯ ಸರ್ಕಾರ ಕೊಟ್ಟಂತ ಕೊಡಮಾಡುವಂತ ರಾಜ್ಯ ಸರ್ಕಾರದ ಚಲನಚಿತ್ರ ಪ್ರಶಸ್ತಿಯನ್ನ ನಯವಾಗಿ ತಿರಸ್ಕರಿಸಿದ ಹಾಗೆ ಇಂದು ಸುದೀಪ್ ಅವರು ವಿಷ್ಣುವರ್ಧನ್ ಅವರ ಹಾದಿಯಲ್ಲೇ ಇವತ್ತು ತನಗೆ ಕೊಟ್ಟಂತ ರಾಜ್ಯ ಸರ್ಕಾರ ಕೊಟ್ಟಂತ ಅತ್ಯುತ್ತಮ ನಾಯಕ ನಟ ಪ್ರಶಸ್ತಿಯನ್ನ ನಯವಾಗಿ ತಿರಸ್ಕಾರ ಮಾಡಿ ಉತ್ತಮ ನಟರಿಗೆ ಮತ್ತು ಉತ್ತಮ ಭವಿಷ್ಯವರ ನಾಯಕ ನಟರಿಗೆ ಕೊಟ್ಟರೆ ಅಥವಾ ಆ ಅಂತವರಿಗೆ ಆ ಪ್ರಶಸ್ತಿ ಸಲ್ಲಿಕೆ ಆದ್ರೆ ಅದರಿಂದ ನಮಗೂ ಗೌರವ ಅಂತ ಹೇಳಿ ತಮ್ಮ ನಾಜೂಕಾದ ಸಂಗತಿಯನ್ನ ಮನ ಮುಟ್ಟುವಂತೆ ಸರ್ಕಾರಕ್ಕೆ ತಿಳಿಸಿದ್ದಾರೆ. ಆ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.